ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಅನುಶ್ರೀ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅನುಶ್ರೀ ಹೆಬ್ಬಾರ್. ಸೇಫ್ಟಿ ಅಥವಾ ಸುರಕ್ಷತೆ ಅನ್ನೋದು ಪ್ರತಿಯೊಬ್ಬರಿಗೂ ತುಂಬಾನೇ ಮುಖ್ಯ. ನಮ್ಮ ದಿನನಿತ್ಯದ ಕೆಲಸಗಳಲ್ಲಿರ್ಬೋದು, ನಮ್ಮ ಓಡಾಟದಲ್ಲಿರ್ಬೋದು, ನಮ್ಮ ವ್ಯಾಪಾರ, ನಮ್ಮ ಬಿಸ್ನೆಸ್ಗಳಲ್ಲಿರ್ಬೋದು, ಹಾಗೆ ನಾವು ತೆಗೆದುಕೊಳ್ಳುವಂತಹ ಕಾರ್ಗಳಲ್ಲಿ ಇರ್ಬೋದು, ಎಲ್ಲದರೊಳಗೂ ಸೇಫ್ಟಿಗೆ ಮೊದಲ ಆದ್ಯತೆಯನ್ನು ಕೊಡ್ತೀವಿ. ನಾವು ತೆಗೆದುಕೊಳ್ಳುವಂತಹ ಕಾರ್ಗಳು ಸೇಫ್ ಆಗಿ ಇದೆಯಾ ಅಥವಾ ಇಲ್ವಾ, ಅಂತ ಸೇಫೆಸ್ಟ್ ಕಾರ್ಗಳು ನಮ್ಮ ದೇಶದಲ್ಲಿ ಅವೈಲೇಬಲ್ ಇದೆಯಾ ಅನ್ನೋದು ಇವತ್ತಿನ ವಿಡಿಯೋದ ಕಾನ್ಸೆಪ್ಟ್. ಇತ್ತೀಚೆಗೆ ಕಾರ್ ತೆಗೆದುಕೊಳ್ಳುವವರ ಆಯ್ಕೆ ದಿನದಿಂದ ದಿನಕ್ಕೆ ಬದಲಾಗ್ತಾ ಇದೆ. ಮೊದಲೆಲ್ಲ ಒಳ್ಳೆಯ ಮೈಲೇಜ್ ಕೊಟ್ರೆ ಸಾಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಇವಾಗ ದಿನದಿಂದ ದಿನಕ್ಕೆ ನಡೀತಾ ಇರುವಂತಹ ಆಕ್ಸಿಡೆಂಟ್ಗಳನ್ನ ನೋಡಿ ಕಾರಲ್ಲಿ ಏನೇನು ಸೇಫ್ಟಿ ಫೀಚರ್ಗಳನ್ನ ಕೊಟ್ಟಿದ್ದಾರೆ, ಈ ಕಾರು ಎಷ್ಟು ಸೇಫ್ ಆಗಿದೆ ಅನ್ನೋದ್ರತ್ತ ಕೂಡ ಗಮನವನ್ನ ಹರಿಸ್ತಾ ಇದ್ದಾರೆ. ನಮ್ಮ ಟೈಮ್ ಚೆನ್ನಾಗಿದ್ರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಮೈಲೇಜ್ ಕೊಡುವ ಕಾರ್ಗಳಿಗಿಂತ ಜಾಸ್ತಿ ಸೇಫೆಸ್ಟ್ ಆಗಿರುವ ಕಾರುಗಳನ್ನ ಜನರು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಕೂಡ ಗ್ರಾಹಕರು ಏನನ್ನ ನಿರೀಕ್ಷಿಸುತ್ತಿದ್ದಾರೆ, ಏನೇನು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅನ್ನೋದನ್ನ ನೋಡಿ ಅದೇ ರೀತಿಯಲ್ಲಿ ಕಾರುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. 5 ಸ್ಟಾರ್ ರೇಟಿಂಗ್ಸ್ ಅನ್ನ ಪಡೆದಿರುವಂತಹ ಸೇಫ್ಟಿ ಕಾರ್ಗಳು ಯಾವ್ಯಾವ್ದು ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ಈ ಸೇಫೆಸ್ಟ್ ಕಾರ್ ಅಂತ ಯಾರು ಡಿಸೈಡ್ ಮಾಡ್ತಾರೆ, ಅದನ್ನ ಹೇಗೆ ಡಿಸೈಡ್ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಗ್ಲೋಬಲ್ ಎನ್ಕ್ಯಾಪ್ ಸೇಫ್ಟಿ ರೇಟಿಂಗ್ಸ್ ಅನ್ನೋದನ್ನ ನೀವೆಲ್ಲರೂ ಕೇಳಿರ್ಬೋದು. ಎನ್ಕ್ಯಾಪ್ ಅಂತ ಅಂದ್ರೆ ನ್ಯೂ ಕಾರ್ ಅಸೆಸ್ಮೆಂಟ್ ಪ್ರೋಗ್ರಾಮ್, ಹೊಸ ಕಾರುಗಳ ಮೌಲ್ಯಮಾಪನ ಪ್ರೋಗ್ರಾಮ್ ಅಥವಾ ಪರೀಕ್ಷೆ ಅಂತ ಹೇಳ್ಬೋದು. ಭಾರತದಲ್ಲಿ ಬಿಡುಗಡೆ ಆಗುವಂತಹ ಹೊಸ ಕಾರ್ಗಳನ್ನ ಈ ಎನ್ಕ್ಯಾಪ್ ಅವರು ಕ್ರ್ಯಾಶ್ ಟೆಸ್ಟ್ ಅನ್ನ ಮಾಡ್ತಾರೆ. ಅಂದ್ರೆ ಕಾರನ್ನ ಒಂದಿಷ್ಟು ವೇಗದಲ್ಲಿ ಓಡಿಸಿ ಅದನ್ನ ಕ್ರ್ಯಾಶ್ ಟೆಸ್ಟ್ ಮಾಡ್ತಾರೆ. ಅವಾಗ ಆಗಿರುವಂತಹ ಡ್ಯಾಮೇಜ್ಗಳನ್ನ ನೋಟಿಸ್ ಮಾಡಿ ಅದರ ಮೇಲೆ ರೇಟಿಂಗ್ಸ್ ಅನ್ನ ಕೊಡ್ತಾರೆ. ಉದಾಹರಣೆಗೆ ಡ್ರೈವರ್ ಸೀಟಲ್ಲಿ ಇರೋರಿಗೆ ಆಗಿರುವಂತಹ ಪ್ರಾಬ್ಲಮ್ಗಳು ಏನು, ಪ್ಯಾಸೆಂಜರ್ ಸೀಟ್ಗಳಲ್ಲಿ ಇರುವವರಿಗೆ ಆಗಿರುವಂತಹ ಪ್ರಾಬ್ಲಮ್ಗಳು ಏನು ಅನ್ನೋದನ್ನ ನೋಟಿಸ್ ಮಾಡಿ ಅದರ ಬೇಸ್ ಮೇಲೆ ರೇಟಿಂಗ್ಸ್ ಅನ್ನ ಕೊಡ್ತಾರೆ. ಕಡಿಮೆ ಡ್ಯಾಮೇಜ್ ಆಗಿದ್ರೆ 5ಕ್ಕೆ 5, ಹಾಗೆ ಜಾಸ್ತಿ ಡ್ಯಾಮೇಜ್ ಆದ್ರೆ 5ಕ್ಕೆ 4, 5ಕ್ಕೆ 3 ಅಂತ ಈ ತರ ರೇಟಿಂಗ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಯಾವ ಕಾರನ್ನ ಪರ್ಚೇಸ್ ಮಾಡಬೇಕು, ಸೇಫ್ ಆಗಿರೋ ಕಾರ್ ಯಾವುದು ಅನ್ನೋ ಗೊಂದಲದಲ್ಲಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡಿ. Mahindra XUV 700, XUV 300, Tata Nexon, Tata Safari, Tata Punch, Tata Altroz ಮತ್ತು ಟಾಟಾ ಹೆರಿಯರ್ ಈ ಕಾರುಗಳು 5 ಸ್ಟಾರ್ ಎನ್ಕ್ಯಾಪ್ ರೇಟಿಂಗ್ ಅನ್ನು ಪಡೆದಿರುವಂತಹ ಕಾರುಗಳು. ಹಾಗಾದ್ರೆ ಈ ಕಾರುಗಳಲ್ಲಿ ಅಂತಹ ಸೇಫ್ಟಿ ಫೀಚರ್ಗಳು ಏನೇನಿದೆ ಅನ್ನೋದನ್ನ ನೋಡೋಣ.
ಮೊದಲನೇದಾಗಿ ಏರ್ ಬ್ಯಾಗ್ಗಳು. According to government rules, minimum 2 air ಬ್ಯಾಗ್ಗಳನ್ನು 5 seater ಇರುವಂತಹ ಗಾಡಿಗಳಿಗೆ ಕಂಪಲ್ಸರಿಯಾಗಿ ಮಾಡಿದ್ದಾರೆ. 7 ಅಥವಾ 8 ಸೀಟ್ ಇರುವಂತಹ ಗಾಡಿಗಳಿಗೆ 7 ಏರ್ ಬ್ಯಾಗ್ಗಳನ್ನು ಕಂಪಲ್ಸರಿ ಮಾಡಿದ್ದಾರೆ. ಆದರೆ ಈ ಏರ್ ಬ್ಯಾಗ್ ಇದ್ದ ಮಾತ್ರಕ್ಕೆ ಗಾಡಿ ಸೇಫ್ ಅಂತ ಕನ್ಸಿಡರ್ ಆಗಲ್ಲ. ಆಕ್ಸಿಡೆಂಟ್ ಅಥವಾ ಕ್ರ್ಯಾಶ್ ಟೆಸ್ಟ್ ಆದಂತಹ ಸಂದರ್ಭದಲ್ಲಿ ಈ ಏರ್ ಬ್ಯಾಗ್ಗಳು ಎಷ್ಟು ಸೆಕೆಂಡ್ ಅಲ್ಲಿ ಓಪನ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದರ ಆಧಾರದ ಮೇಲೆ ರೇಟಿಂಗ್ಸ್ ಡಿಪೆಂಡ್ ಆಗುತ್ತೆ. ಎರಡನೇದಾಗಿ hill hold assist. For example, ನೀವು ಎಲ್ಲೋ ಒಂದು ಕಡೆ ಹಿಲ್ ಸ್ಟೇಷನ್ಗೆ ಟ್ರಿಪ್ ಹೋಗ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ. ಎಲ್ಲೋ ಒಂದು ಕಡೆ ಅಪ್ಪಲ್ಲಿ ಟ್ರಾಫಿಕ್ ಮಧ್ಯೆ ಸಿಕ್ಕಾಕೊಂಡು ಗಾಡಿನ ಸ್ಟಾಪ್ ಮಾಡಿರ್ತೀರಾ. ಅಂತಹ ಸಂದರ್ಭದಲ್ಲಿ ಹ್ಯಾಂಡ್ ಬ್ರೇಕ್ ಅನ್ನ ಎಳೆದು ಎಕ್ಸಲರೇಟರ್ ಕೊಟ್ಟು ಆಮೇಲೆ ಹ್ಯಾಂಡ್ ಬ್ರೇಕ್ ಅನ್ನ ರಿಲೀಸ್ ಮಾಡಿ ಮೂವ್ ಮಾಡ್ಕೊಂಡು ಹೋಗ್ತೀರಾ. ಒಂದು ವೇಳೆ ನಿಮ್ಮ ಕಾರಲ್ಲಿ ಈ hill hold assist control option ಇದೆ ಅಂತಾದ್ರೆ ಇದೆಲ್ಲ ಸರ್ಕಸ್ ಅನ್ನ ಮಾಡುವ ಅವಶ್ಯಕತೆನೇ ಇಲ್ಲ. ಬ್ರೇಕ್ ಅನ್ನ ರಿಲೀಸ್ ಮಾಡಿದಾಗ ಕಾರು ಹಿಂದಕ್ಕೆ ಬರಲ್ಲ, 5 ಸೆಕೆಂಡ್ಗಳ ತನಕ ಹೋಲ್ಡ್ ಅಲ್ಲಿ ಇಟ್ಟಿರುತ್ತೆ. ಅಷ್ಟರಲ್ಲಿ ನೀವು ಆರಾಮಾಗಿ ಎಕ್ಸಲರೇಟರ್ನ ಪ್ರೆಸ್ ಮಾಡಿ ಮುಂದಕ್ಕೆ ಹೋಗಬಹುದು. ಈ ಒಂದು ಆಪ್ಷನ್ ಅನ್ನ Tata Harrier, Nexon, Mahindra XUV 700 ಮುಂತಾದ ಕಾರುಗಳಲ್ಲಿ ಕಾಣಬಹುದು. ಇದೇ ರೀತಿ ಇನ್ನು ಹಲವಾರು ಸೇಫ್ಟಿ ಫೀಚರ್ಗಳಿವೆ. ಅವುಗಳಲ್ಲಿ anti lock braking system, tyre pressure monitoring system, traction control, back camera, front and back sensor, parking sensor, EBD, electronic stability control, auto fog lamp, defogger, ಹೀಗೆ ಹಲವಾರು ಸೇಫ್ಟಿ ಫೀಚರ್ಗಳನ್ನು ಒಳಗೊಂಡಿದೆ. ಸ್ನೇಹಿತರೆ, ಇದಿಷ್ಟು 5 ಸ್ಟಾರ್ ರೇಟಿಂಗ್ ಅನ್ನು ಪಡೆದಿರುವಂತಹ ಕಾರ್ಗಳ ಸೇಫ್ಟಿ ಫೀಚರ್ಗಳು. ಇನ್ನು ಭಾರತದಲ್ಲಿ 4 ಸ್ಟಾರ್ ರೇಟಿಂಗ್ ಅನ್ನು ಪಡೆದಿರುವಂತಹ ಕಾರ್ಗಳು ಕೂಡ ಸಾಕಷ್ಟಿವೆ. ಉದಾಹರಣೆಗೆ Vitara Brezza, Toyota Innova Crysta, Renault Kiger, Triber, Tiago, ಥಾರ್ನಂತಹ ಕಾರ್ಗಳು ಕೂಡ ಬೆಟರ್ ಅಂತ ಅನಿಸಿಕೊಳ್ಳುತ್ತೆ. ಆದರೆ ಕ್ರ್ಯಾಶ್ ಟೆಸ್ಟ್ನಲ್ಲಿ 2 ಅಥವಾ ಒಂದೇ ಒಂದು ಸ್ಟಾರ್ಗಳನ್ನು ಪಡೆಯದೇ ಇರುವಂತಹ ಕಾರ್ಗಳು ಕೂಡ ಇವತ್ತಿನ ಮಾರುಕಟ್ಟೆಯಲ್ಲಿ ಬಿಸಿ ದೋಸೆಯಂತೆ ಖಾಲಿಯಾಗ್ತಾ ಇದೆ. ಎನ್ಕ್ಯಾಪ್ನ ಪ್ರಕಾರ ಈ ಕಾರ್ಗಳು ಅಷ್ಟೊಂದು ಸೇಫ್ ಅಲ್ಲ, ಆದರೆ ಹೆಚ್ಚು ಮೈಲೇಜ್ ಅನ್ನು ಕೊಡುತ್ತೆ, ಹಾಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಉದಾಹರಣೆಗೆ Maruti 800, Alto, WagonR, Maruti Suzuki Eeco, Tata Nano, Swift ಇಂತಹ ಕಾರುಗಳು ಹೆಚ್ಚು ಮೈಲೇಜ್ ಅನ್ನು ಕೊಡುತ್ತೆ. ಆದರೆ ಎನ್ಕ್ಯಾಪ್ನ ಪ್ರಕಾರ ಈ ಕಾರುಗಳು ಅನ್ಸೇಫ್ ಅಂತ ಕನ್ಸಿಡರ್ ಮಾಡ್ತಾರೆ. ನಮ್ಮಲ್ಲಿ ಮೈಲೇಜ್ ಮತ್ತೆ ಕಾರಿನ ಬೆಲೆಗೆ ಹೆಚ್ಚು ಗಮನವನ್ನು ಕೊಡೋದ್ರಿಂದ ಈ ಕಾರುಗಳು ಹೆಚ್ಚಿನದಾಗಿ ಸೇಲ್ ಆಗ್ತಾ ಇವೆ. 5 ಸ್ಟಾರ್ ರೇಟಿಂಗ್ ಅನ್ನು ಪಡೆದಿರುವಂತಹ ಕಾರುಗಳು ಕೂಡ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಅವೈಲೇಬಲ್ ಇದೆ.
ಸ್ನೇಹಿತರೆ, ಇದಿಷ್ಟು 5 ಸ್ಟಾರ್ ರೇಟಿಂಗ್ ಅನ್ನು ಪಡೆದಿರುವಂತಹ ಹಾಗೆ ಸೇಫ್ಟಿ ಫೀಚರ್ಗಳನ್ನು ಹೊಂದಿರುವಂತಹ ಹಾಗೆ ಹೆಚ್ಚು ಮೈಲೇಜ್ ಅನ್ನು ಕೊಡುವಂತಹ ಕಾರುಗಳ ಒಂದು ಚಿಕ್ಕದಾದ ಮಾಹಿತಿ. ಇದನ್ನ ಗಮನದಲ್ಲಿಟ್ಟುಕೊಂಡು ನಿಮ್ಮ ಅನುಕೂಲ ಹಾಗೂ ನಿಮ್ಮ ಬಜೆಟ್ಗೆ ತಕ್ಕಂತೆ ಕಾರನ್ನ ಆಯ್ಕೆ ಮಾಡಿಕೊಳ್ಳಿ. ನೀವು ಲಾಂಗ್ ಡ್ರೈವ್ ಹೋಗ್ತೀರಾ, ಜಾಸ್ತಿ ಟ್ರಾವೆಲ್ ಮಾಡ್ತೀರಾ ಅನ್ನೋದಾದ್ರೆ ಸೇಫ್ ಆಗಿರುವಂತಹ ಕಾರನ್ನ ಆಯ್ಕೆ ಮಾಡ್ಕೊಳ್ಳಿ. ಸಿಟಿ ಒಳಗೆ ಓಡಾಡ್ತೀರಾ, 50 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಡೆನೆ ಓಡಾಡ್ತೀರಾ ಅನ್ನೋದಾದ್ರೆ ಹೆಚ್ಚು ಮೈಲೇಜ್ ಅನ್ನು ಕೊಡುವಂತಹ ಹಾಗೆ ಬಜೆಟ್ ಫ್ರೆಂಡ್ಲಿ ಇರುವಂತಹ ಕಾರನ್ನ ಆಯ್ಕೆ ಮಾಡ್ಕೊಳ್ಳಿ. ಮತ್ತಷ್ಟು ಹೊಸ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. Thanks for watching. Bye.